ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಒಳ ಮೀಸಲಾತಿ ಬಗ್ಗೆ ಯಾರ್ಯಾರಿಗೆ ಏನೇನು ಅಭಿಪ್ರಾಯ ಇದೆಯೋ ಗೊತ್ತಿಲ್ಲ, ನಮಗಿರುವಂಥ ಅಭಿಪ್ರಾಯವನ್ನು ನಾನು ಆಲ್ರೆಡಿ ಹಂಚ್ಕೊಂಡಿದ್ದೀನಿ. ಅದೇನು ಅಂತಂದ್ರೆ, ಇದೇ ತಿಂಗಳ ಕೊನೆಯಷ್ಟರಲ್ಲಿ ಸರ್ಕಾರಕ್ಕೆ ಒಳ ಮೀಸಲಾತಿ ಆಯೋಗ ಏನು ರಚನಾ ಆಯೋಗ ಇತ್ತು ಅದು ವರದಿಯನ್ನು ಸಲ್ಲಿಸುತ್ತೆ ಅನ್ನೋ ಒಂದು ಮಾಹಿತಿ ಇದೆ. ಸೊ ಸರ್ಕಾರ ಈ ಕೂಡಲೇ ಆ ವರದಿಯನ್ನ ಪರಿಶೀಲಿಸಿ ಈ ಮುಂಬರುವಂತ ಅಧಿವೇಶನ, ಮಳೆಗಾಲದ ಅಧಿವೇಶನ ಏನು ಶುರುವಾಗುತ್ತೆ ಆಗಸ್ಟ್ ಹನ್ನೊಂದನೇ ತಾರೀಕಿಂದ, ಸೊ ಆ ಒಂದು ಅಧಿವೇಶನದಲ್ಲಿ ಚರ್ಚೆಯನ್ನ ಮಾಡಿ ಈ ಒಂದು ಒಳ ಮೀಸಲಾತಿಯ ವಿಚಾರವನ್ನ ಅಂತಿಮ ಮಾಡುತ್ತೆ, ಒಂದು ಕ್ಲೈಮ್ಯಾಕ್ಸ್ಗೆ ತರುತ್ತೆ ಅಂತ ನಮ್ಮೆಲ್ಲರಿಗೂ ಕೂಡ ಒಪಿನಿಯನ್ ಇದೆ. ಸೊ ಅದು ಆಗಿರ್ಲಿಲ್ಲ ಅಂದ್ರೆ ಯಾವಾಗ ಗೊತ್ತಾಗುತ್ತೆ ನಮ್ಗೆ ಅದು ಲೇಟ್ ಆಗುತ್ತೆ ಅಂತ? ಈ ತಿಂಗಳ ಕೊನೆಯಲ್ಲಿ ಸರ್ಕಾರಕ್ಕೆ ಆಯೋಗ ವರದಿ ಸಲ್ಲಿಕೆ ತಡ ಆಯಿತು, ಇನ್ ಕೇಸ್ ಅಧಿವೇಶನದಲ್ಲಿ ಅದು ಚರ್ಚೆ ಆಗಿಲ್ಲ ಅಂದ್ರೆ ಖಂಡಿತವಾಗಿಯೂ ದೊಡ್ಡ ಮಟ್ಟದ ಹೋರಾಟಕ್ಕೆ ಈಗ ಆಲ್ರೆಡಿ ವಿರೋಧ ಪಕ್ಷ ಮತ್ತು ದಲಿತ ಪರ ಸಂಘಟನೆಗಳು ಎಲ್ಲರೂ ಕೂಡ ಕರೆ ಕೊಡ್ತಾ ಇದ್ದಾರೆ. ಆಗಸ್ಟ್ ಒಂದನೇ ತಾರೀಕಿನಿಂದ ಹೋರಾಟವನ್ನು ಮಾಡೋಣ ಅಂತ ರೂಪುರೇಷೆಗಳನ್ನ ಸಿದ್ಧಪಡಿಸ್ತಾ ಇದ್ದಾರೆ. ಈ ಹೋರಾಟಕ್ಕೆ ಎಲ್ಲ ಒಂದು ವಿದ್ಯಾರ್ಥಿ ಸಂಘಟನೆಗಳು ಕೂಡ ಕೈ ಜೋಡಿಸ್ಬೇಕು. ಆ್ಯಂಡ್ ಇವನ್ ಕೋಚಿಂಗ್ ಸೆಂಟರ್ ಅವರು ಕೂಡ ಬೆಂಬಲ ನೀಡಬೇಕು. ಯಾಕಂತಂದ್ರೆ ನೇಮಕಾತಿಗಳಿಲ್ಲದೆ ಕಳೆದ ಒಂದು ವರ್ಷದಿಂದ ಸುಮ್ಮನೆ ವಿದ್ಯಾರ್ಥಿಗಳ ಹತ್ರ ನೀವು ಫೀಸ್ ತೆಗೆದುಕೊಂಡಿದ್ದೀರಾ, ನಿಮಗೂ ಕೂಡ ಆ ಒಂದು ಹೊಣೆ ಇರುತ್ತೆ. ಬೇರೆ ಬೇರೆ ಡಿಸೈನ್ ಡಿಸೈನ್ ಆಗಿ ನೀವು ಕೆಲವೊಂದಿಷ್ಟು ತರಬೇತಿಗಳನ್ನ ಮಾಡಿದ್ದೀರಾ, ಕ್ಲಾಸಸ್ಗಳನ್ನ. ಸೊ ಅದಕ್ಕೆ ನೀವು ಕೂಡ ಬೆಂಬಲ ನೀಡಿ. ಕಳೆದ ಒಂದು ವರ್ಷದಿಂದ ನೇಮಕಾತಿ ಇಲ್ಲ ಅಂತಂದ್ರೆ ಧಾರವಾಡ, ವಿಜಯಪುರ, ಬೆಂಗಳೂರಲ್ಲಿ ಕೂತ್ಕೊಂಡು ಓದ್ತಾ ಇರುವಂತಹ ಅಭ್ಯರ್ಥಿಗಳ ಪಾಡೇನು? ಇರೋ ಎಕ್ಸಾಮ್ಸ್ಗಳೆಲ್ಲ ಈ ರೀತಿ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಕೆ ಎಸ್ ಎಕ್ಸಾಮ್ ಮಾಡಿದ್ದಾರೆ, ಅದನ್ನ ಈಗ ಆಲ್ರೆಡಿ ಮೀಸಲಾತಿ ವಿಚಾರವಾಗಿ ಕೋರ್ಟ್ಗೆ ಹೋಗಿದೆ. ಇರೋ ಬರೋ ನೋಟಿಫಿಕೇಶನ್ಸ್ಗಳೆಲ್ಲ ಹಿಂಗಾದ್ರೆ ಯಾವಾಗ ಎಕ್ಸಾಮ್ ಬರೆದು ಒಂದು ಜಾಬ್ ತೆಗೆದುಕೊಳ್ಳೋದು ಅಭ್ಯರ್ಥಿಗಳು? ಕಾಯ್ತಾ ಇರೋರಿಗೆ ಒಂದು ಬೆಲೆನೇ ಇರಲ್ವಾ ಸರ್ಕಾರಕ್ಕೆ ಮತ್ತು ಈ ಒಂದು ಒಳ ಮೀಸಲಾತಿ ಆಯೋಗಕ್ಕೆ? ಈಗ ಆಲ್ರೆಡಿ ಸಾವಿರಾರು ಬಾರಿ ಮನವಿ ಸಲ್ಲಿಸಿದ್ದಾರೆ ಅಭ್ಯರ್ಥಿಗಳು, ಬರೀ ಒಂದೆರಡು ಬಾರಿ ಅಲ್ಲ, ಸಾವಿರಾರು ಬಾರಿ ಈ ಮನವಿಗೆ ಸ್ಪಂದಿಸಿದ್ದಾರೆ. ಮೊನ್ನೆಯಷ್ಟೇ ಆಯೋಗಕ್ಕೆ ಭೇಟಿ ಕೊಟ್ಟಿದ್ರು ಒಂದಿಷ್ಟು ಜನ ವಿದ್ಯಾರ್ಥಿ ಲೀಡರ್ಸ್. ಸೊ ಅವ್ರಿಗೆ ಹೇಳಿರುವಂಥ ಏನು ಅಂತಂದ್ರೆ, ಅವರಿಗೆ ಹೇಳಿ ಕಳಿಸಿರುವಂಥ ಮಾಹಿತಿ, ನಾವು ಈ ತಿಂಗಳ ಕೊನೆಯಲ್ಲಿ ಸಬ್ಮಿಟ್ ಮಾಡಿಬಿಡ್ತೀವಿ, ಅಟ್ ಎನಿ ಕಾಸ್ಟ್ ಮುಂದಿನ ತಿಂಗಳು ಸದನದಲ್ಲಿ ಚರ್ಚೆ ಮಾಡ್ತೀವಿ ಅಂತ. ಬಟ್ ಅದು ಮಾಡಿಲ್ಲ ಅಂದ್ರೆ ಖಂಡಿತವಾಗಿ ಹೇಳ್ತೀನಿ, ದೊಡ್ಡ ಮಟ್ಟದ ಹೋರಾಟ. ನಿಮ್ಮ ಹತ್ರ ನೋ ಮೋರ್ ಎಕ್ಸ್ಕ್ಯೂಸಸ್, ನಮ್ಮ ಹತ್ರ ಹಣ ಇಲ್ಲ, ಅದಿಲ್ಲ, ಬೇಡ, ಅದೆಲ್ಲ. ಹುದ್ದೆಗಳನ್ನ ಭರ್ತಿ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಕೊಟ್ಟಿದ್ರಿ ಅಧಿಕಾರಕ್ಕೆ ಬರುವಾಗ, ಆ ಮಾತನ್ನ ಉಳಿಸ್ಕೊಳ್ಬೇಕು. ಸರ್ಕಾರ ವಿದ್ಯಾರ್ಥಿಗಳ ಸ್ನೇಹಿ ಅನ್ನೋದನ್ನ ಉಳಿಸ್ಕೋಬೇಕು. ಈಗ ಆಲ್ರೆಡಿ ನೀವು ಕೆ ಎಸ್ ಪರೀಕ್ಷೆ ವಿಚಾರದಲ್ಲಿ ದೊಡ್ಡ ಮಟ್ಟದ ಅನ್ಯಾಯ ಮಾಡಿದ್ದೀರಾ, ಅದನ್ನ ಯಾವತ್ತೂ ಕೂಡ ವಿದ್ಯಾರ್ಥಿ ಸಮೂಹ ಮರೆಯೋದಿಲ್ಲ. ಇವೇನ್ ಈಗ ಕೂಡ ಮತ್ತೆ ನೀವು ಒಳ ಮೀಸಲಾತಿ ವಿಚಾರದಲ್ಲಿ ಅದೇ ಅನ್ಯಾಯ ಮಾಡಿದ್ರೆ ಯಾರು ಕೂಡ ಅದನ್ನು ಸಹಿಸುವಂತ ಸಹಿಷ್ಣುತೆ ಯಾವ ವಿದ್ಯಾರ್ಥಿಗಳಿಗೂ ಕೂಡ ಇಲ್ಲ. ಇವನ್ ಪ್ರತಿಯೊಂದಕ್ಕೂ ಕೂಡ ವಯೋಮಿತಿ ಸಡಿಲಿಕೆಯನ್ನ ಕೊಡಬೇಕು.
ಇದು ಪ್ರಮುಖವಾದಂಥ ಬೇಡಿಕೆ. P C age relaxation, P S ಐಗೆ, exercise ಸಬ್ ಇನ್ಸ್ಪೆಕ್ಟರ್ಗೆ ಯಾವುದಕ್ಕೂ ಕೂಡ ನೀವು ಏಜ್ ರಿಲ್ಯಾಕ್ಸೇಷನ್ ಇನ್ನೂ ಅನೌನ್ಸ್ ಮಾಡಿಲ್ಲ. ಸೊ ಕೂಡಲೇ ಈ ವಿಷಯವನ್ನು ತುಂಬ ಅಂದರೆ ತುಂಬ ನೀವು ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ತುಂಬ ಲಘುವಾಗಿ ತೆಗೆದುಕೊಂಡ್ರೆ ಅದರ ನಷ್ಟವನ್ನು ನೀವು ಭರಿಸಬೇಕಾಗುತ್ತೆ. ಸೊ ಇದು ಎಚ್ಚರಿಕೆ ಅಂತಲ್ಲ, ಖಂಡಿತವಾಗಿ ಹೇಳ್ತೀನಿ, ಎಲ್ಲ ವಿದ್ಯಾರ್ಥಿಗಳು ಸಿದ್ಧವಾಗಿರು. ಇನ್ ಕೇಸ್ ಏನಾದರೂ ಇವರು ಒಳ ಮೀಸಲಾತಿ ವಿಚಾರದಲ್ಲಿ ನ್ಯಾಯವನ್ನು ಕೊಡಲಿಲ್ಲ ಸರಿಯಾಗಿ ತೀವ್ರಗತಿಯಲ್ಲಿ ಅಂದರೆ ಹೋರಾಟಕ್ಕೆ ಸಿದ್ಧವಾಗಿರಿ. ಅದು ಯಾರಾದರೂ ಕರೆ ಕೊಡಲಿ, ನೀವು ಅದಕ್ಕೆ ಬೆಂಬಲ ಕೊಡಿ. ಅವ್ರು ಕರೆ ಕೊಟ್ಟರೆ ಹೋಗ್ತೀವಿ, ಇವ್ರು ಕೊಟ್ಟರೆ ಹೋಗ್ತೀವಿ, ಏನೂ ಇಲ್ಲ. ವಿದ್ಯಾರ್ಥಿ ಸಂಘಟನೆಯು, ರಾಜಕೀಯ ನಾಯಕರು, ದಲಿತ ಪರ ಸಂಘಟನೆ ಯಾರೇ ಕೊಡಲಿ ಅವರ ಬೆಂಬಲಕ್ಕೆ ನಿಲ್ಲಿ. ಪ್ರತಿ ಜಿಲ್ಲಾ ಮಟ್ಟದಲ್ಲೂ ಕೂಡ ಹೋರಾಟ ಆಗಲಿ. ಆಗ ಮಾತ್ರ ಸರ್ಕಾರಕ್ಕೆ ಈ ಮಟ್ಟದಲ್ಲಿ ಸೀರಿಯಸ್ನೆಸ್ ಬರುತ್ತೆ. Because ಇದು ಮುನ್ನೆಚ್ಚರಿಕೆ ಮಾಡಲಿ ಅಂತ ಅಷ್ಟೇ. Because ನೇಮಕಾತಿಗಳು ಆರಂಭ ಮಾಡಲಿ ಆರಂಭ ಮಾಡಲಿ ಎಷ್ಟು ವರ್ಷ ಕಾಯ್ತೀರಾ? ಒಂದು ವರ್ಷ ಆಯಿತು. ಇನ್ನು ಪಿ ಜಿಲಿದ್ದವ್ರು ಪಿ ಜಿಲೇ ಇದ್ದಾರೆ, ಎಲ್ಲೋ ಕೂತ್ಕೊಂಡು ಓದ್ತಾ ಇರೋರು ಓದ್ಕೊಂಡು ಕೂತ್ಕೊಂಡೇ ಇದ್ದಾರೆ. ನೋಟಿಫಿಕೇಶನ್ ಇಲ್ಲ ಅಂತಂದರೆ ಅವರು ಓದಿರುವಂಥ ಹಾಕಿರುವಂಥ ಪರಿಶ್ರಮಕ್ಕೆ ಬೆಲೆ ಏನಿದೆ? ಸೊ ಅದಕ್ಕೆ ಆ ಬೆಲೆ ಸಿಗಬೇಕು ಅಂತಂದರೆ ಸರ್ಕಾರ ಶೀಘ್ರವಾಗಿ ಅಧಿಸೂಚನೆಗಳನ್ನು ಹೊರಡಿಸಬೇಕು ನೇಮಕಾತಿ ಅಂತ ಹೇಳ್ತಾ ಈ ವಿಷಯದ ಬಗ್ಗೆ ಒಂದಿಷ್ಟು ಮಾಹಿತಿ ಇತ್ತು. ಸೊ ಇದನ್ನು ಹಂಚ್ಕೊಳ್ಬೇಕಿತ್ತು. ಕಾರಣ ನಿನ್ನೆ ನಾನು ಕೆಲವು ಕೆಲವೊಂದಿಷ್ಟು ಚರ್ಚೆಗಳಲ್ಲಿ ನೋಡಿದಾಗ ನನಗಿದು ಅನಿಸಿದಂಥದ್ದು. ಸೊ ಅದಕ್ಕೆ ಹೇಳಿದ್ದು. ಧನ್ಯವಾದಗಳು.